ನಾಡಿನಾದ್ಯಂತ ಸರ್ಕಾರಿ ಕಾರ್ಯಕ್ರಮವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಸಮಾರಂಭದಲ್ಲಿ ಹಬ್ಬಗಳ ಸಮಿತಿ ಅಧ್ಯಕ್ಷರು, ತಾಲೂಕು ದಂಡಾಧಿಕಾರಿಗಳಾದಂಥ ರಾಜೇಶ್ ಕುಮಾರ್ ಅವರು, ಸಮಾಜ ಅಧ್ಯಕ್ಷರು ನಮ್ಮೂರಿನಂಥ ಪದ್ಮಶ್ರೀ ವೀರಣ್ಣವರು, ಪರಮೇಶ್ವರ ಕುಲೆ, ರಮೇಶ್ ಬಸವನಗುಡಿ, ನಾಗಣ್ಣ, ಭೂಮಣ್ಣ, ಹರೇಶಣ್ಣ ಮತ್ತೆಲ್ಲ ಸಮಾಜ ಸಮಾಜಕ್ಕೆ ಅನಂತ ಸಹೋದರಿಯರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲ ಕಿತ್ತೂರು ಚೆನ್ನಮ್ಮ ಜಯಂತಿ ಶುಭಾಶಯನ ಕೋರಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಇಡೀ ವಿಶ್ವದಲ್ಲೇ 280ರಿಂದ 300 ರಾಷ್ಟ್ರಗಳು ಲಿಖಿತವಾಗಿ ಯಾವುದೇ ದೇಶದವರು ಗುರುತಕ್ಕಂಥ ರಾಷ್ಟ್ರಗಳಿಲ್ಲ. ಯಾವುದೇ ರಾಷ್ಟ್ರಕ್ಕೆ ಹೋದಂಕೊಂಡ್ರು ಸಹ ಭಾರತ ಅಂದ ತಕ್ಷಣ ಎಲ್ಲರ ಕ್ಯೂ ಬೇರೆ ದೇಶದಲ್ಲಿ. ಅಷ್ಟು ನಮ್ಮ ದೇಶಕ್ಕೆ ಹೊರರಾಷ್ಟ್ರಗಳಲ್ಲಿ ಗೌರವ ಇತ್ತು. ಕಾರಣ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ, ಕಲೆ, ಧರ್ಮ. ನಮಗೆ ಧರ್ಮದ ತಳಹದಿಯ ಮೇಲೆ ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನವನ್ನು ರಚಿಸಿಕೊಂಡು 70, 80 ವರ್ಷದಿಂದ ನಾವು ಸ್ವತಂತ್ರ ಬಂದಾದ್ಮೇಲೆ ಇಡೀ ಭಾರತ ದೇಶನೇ ಜಾತ್ಯತೀತ, ವರ್ಗಾತೀತ ಮತ್ತು ಸಾಮಾಜಿಕ ನ್ಯಾಯದ ಅಡಿಯಲ್ಲಿರ್ತಕ್ಕಂಥ ರಾಷ್ಟ್ರ ಯಾವುದಾದ್ರೂ ಈ ವಿಶ್ವದಲ್ಲಿದ್ದರೆ ಅದು ಭಾರತ ದೇಶ. ಅದಕ್ಕೋಸ್ಕರ ಇಷ್ಟು ಹೆಮ್ಮೆಯಿಂದ ಪಾಶ್ಚಿಮಾತ್ಯರು ನಮಗೆ ಗೌರವ ಕೊಡ್ತಾರೆ. ಅದೇ ರೀತಿ ಇವತ್ತು ಮುಂದೆ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಬಂದಂಗೆ ಈ ಪರಮೇಶ್ವರ ಹೇಳಿದ ಕಿತ್ತೂರಾಣಿ ಚೆನ್ನಮ್ಮನ ಪ್ರತಿಮೆನ ಮನಮೋಹನ್ ಸಿಂಗ್ ರಾಷ್ಟ್ರದ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಅದು ಲೋಕಸಭೆ, ದೆಹಲಿ ಲೋಕಸಭೆ ಆವರಣದಲ್ಲೇ ಅವ್ರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿರೋದಂದ್ರೆ ಅದಕ್ಕೆ ಹಿನ್ನೆಲೆ ಇರಲೇಬೇಕಲ್ಲ. ಇವತ್ತು ನಾವು ಕರ್ನಾಟಕ ವಿಧಾನಸೌಧದ ಒಳಗಡೆ ವಾಲ್ಮೀಕಿ ಇರ್ಬೋದು, ಕನಕದಾಸದ್ದು ಇರ್ಬೋದು, ನಮ್ಮ ನಾಡ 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 ನಮ್ಮ ನಮ್ಮ ಕೆಂಪೇಗೌಡ ಸಂಸ್ಥಾಪಕ ಕೆಂಪೇಗೌಡ ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಸಾಹಿತ್ಯದ ಈ ಕಡೆ ಅಂಬೇಡ್ಕರ್ದವರು, ಈ ಕಡೆ ಬಸವಣ್ಣವ್ರದ್ದು ಎಲ್ಲ ಪ್ರತಿಮೆ. ಅವರೆಲ್ಲ ಈ ನಾಡಿಗೆ ಕೊಟ್ಟಂಥ ಕೊಡುಗೆಯಿಂದ ಅವ್ರ ಪ್ರತಿಮೆಗೆ ಸುಮ್ಮನೆ ಯಾರು ಮಾತಾಡ್ತಾರೆ. ಅದೇ ರೀತಿ ಇವತ್ತು ಅನೇಕ ರಾಜ್ಯಗಳಲ್ಲಿ ಅನೇಕ ಕಡೆ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಅಂತಲೇ ಇದೆ. ಅದು ವಿಶೇಷವಾಗಿ ಈ ಪಾರ್ಲಿಮೆಂಟಲ್ಲಿ ಆ ಪ್ರತಿಮೆ ಯಾಕಂದ್ರೆ ಆ ಎಮ್ಮ ಸ್ವತಂತ್ರ ಪೂರ್ವದಲ್ಲೇ ಈ ರಾಷ್ಟ್ರದಲ್ಲಿ ಅಜ್ಞಾನ ಅನಿದಾವದ ಇದ್ದ ಸಂದರ್ಭದಲ್ಲಿ ಅದು ವಿಶೇಷವಾಗಿ ಅವಾಗ ಬಹಳ ಕಷ್ಟ ಇತ್ತು. ಹೆಣ್ಮಕ್ಳು ಹೊರ ಬಂದು ಕಷ್ಟ ಇತ್ತು. ಈ ರೀತಿಯಾಗಿ ಯುದ್ಧ ತೊಡಗೋದು ಅದರಲ್ಲಿ ಈಗ 200 ವರ್ಷದ ಹಿಂದೆ ಕಿತ್ತೂರಾಣಿ ಚೆನ್ನಮ್ಮ ದೇಶಕ್ಕೋಸ್ಕರ ವಿಶೇಷವಾಗಿ ಬ್ರಿಟಿಷರಿಂದ ಹೋರಾಡಿದ್ರೆ ಆ ಎಮ್ಮೆಗೆ ಎಷ್ಟು ಕೆಚ್ಚದಿರ್ಬೋದು ಅಂತಕ್ಕಂಥದ್ದು ಕಾಣ್ತಾ ಇದೆ. ಅಂತ ಸಮಾಜದಲ್ಲಿ ಹುಟ್ಟಂತ ನೀವೆಲ್ಲರೂ ಸಹ ಧನ್ಯರು ಅಂತಕ್ಕಂಥ ಮಾತನ್ನು ಸಹ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಏನು ಮಾಡೋಕ್ಕಾಗಲ್ಲ, ನಾವು ನಿಜ. ಈಗ ಚೆನ್ನಮ್ಮನ ಕಾಲದಲ್ಲಿ ಇರ್ಬೋದು, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಕೊಡಲು ಸಹ ಇಷ್ಟೊಂದು ಜಾತಿಯಲ್ಲಿ ಬಸವಣ್ಣನ ಕಾಲದಲ್ಲಿ ಇಲ್ಲ, ಬುದ್ಧನ ಕಾಲದಲ್ಲಿ ಇಲ್ಲ, ಅಂಬೇಡ್ಕರ್ ಕಾಲದಲ್ಲಿ ಇಲ್ಲ. ಇತ್ತೀಚೆಗೆ ಅನಿವಾರ್ಯವಾಗಿ ನಾವು ಒಂದು ಕಾಲಘಟ್ಟಕ್ಕೆ ಬಂದಿದ್ದೀವಿ. ಈಗೇನು ಮಾಡೋಕ್ಕಾಗಲ್ಲ, ಒಳಗೋಸ್ಕರನೋ ಉಳಿಗೋಸ್ಕರನೋ ನಾವು ಕಾಲಘಟ್ಟಕ್ಕೆ ಇತ್ತೀಚೆಗೆ ಅನೇಕ ವಿಷಯಗಳು ನೋಡ್ತಾ ಇತ್ತೀಚೆಗೆ ಇಲ್ಲಿಂದ ಎಲ್ಲಿಗೋ ಹೋಗೋಣ. ಈಗ ಈಗ ಯಾಕೆಂದ್ರೆ ಈ ಜಾತಿ ಅಂತ ಮಾತಾಡಿಲ್ಲ, ಜಾತಿ ಅಂತ ಅನಿವಾರ್ಯ ಎಲ್ಲಿ ಬರುತ್ತೆ? ಯಾಕಂದ್ರೆ ಉದಾಹರಣೆಗೆ ಒಂದು ನಾನೇ ಕೊಡ್ತಾ ಇದ್ದಿಲ್ಲ. ನಾನು 99 2000 ಇಸ್ವಿಯಲ್ಲಿ MLA ಆದಾಗ ಯಾವುದೋ ಒಂದು ಊರಿಗೆ ಒಂದು ಕಾರ್ಯಕ್ರಮ ಹೋಗಿಲ್ಲ, ಅದು ಪರಿಶಿಷ್ಟ ಜಾತಿಯ ದೇವಸ್ಥಾನದ ಕಾರ್ಯಕ್ರಮ. ಆ ಸಮಾಜದ ಗುರುಗಳಂಥದ್ದು ಚಿತ್ರದುರ್ಗದ ಮಾಧವ ಚಂದ್ರೇಶ್ವರ ಸ್ವಾಮಿಗಳು ಸಹ ಇದ್ದು ಅಷ್ಟಕ್ಕಾಗಿ ಬಹಳ ಸುಧಾರಣೆ ಇತ್ತು. ನಾವು ಅವಾಗ ಹಾಗೆ ಹಿಂದೆಲ್ಲ ಬೇರೆ ಬೇರೆ ಶಬ್ದಗಳು ಉಪಯೋಗಿಸ್ತಿದ್ವಿ. ಆ ಹರಿಜನರಿಗೆ ನಾವು ಹಿಂದೆ ನಮ್ಮ ಮಕ್ಕಳು ನಾವೇ ಕಣ್ಣಾರೆ ಕೇಳಿದ್ವಿ, ಮಾದಿಗರು ಅಂತ ಇದ್ವಿ, ದಕ್ಕರಿದ್ದು ಒಲೆಯರು ಅಂತ ಏನೇನೋ ಇತ್ತು. ಅದು ಬಹಳ ಕೀಳುಮಟ್ಟದ ಶಬ್ದ ಅಂತಕ್ಕಂಥ ತಿಳ್ಕೊಂಡು ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಅಂತ ಕೊಡ್ತದೆ. ನಾನು ಮಾತಾಡಿದಾಗ ಪರಿಶಿಷ್ಟ ಜಾತಿ ಅಂತಲೇ ಮಾತಾಡಿದ್ದೆ. ಅದು ಸಹ ಅಂತಲೇ ಸಂದಷ್ಟು ನನಗೆ ಕೆಲವು 2000 ಇಸ್ವಿಗೆ ಹೆಸರು ಊರ ಹೆಸರು ಹೋಗಲ್ಲ, ಪರಿಗಂಬ ನನಗೆ ಏನು ನೀವು ಪರಿಶಿಷ್ಟ ಜಾತಿ ಅಂತ ನೋಡ್ತೇವೆ. ಬೆಟ್ಟ ಕೊನೆಗೆ ಆಮೇಲೆ ಗೂಗಲ್ ನಾನು ಹೇಳಿ ತಪ್ಪಾಗಿದ್ದೆ, ತಮ್ಮ ಪಾದ ಬಿಟ್ಟು ಕ್ಷಮೆ ಕೇಳ್ತೇನೆ. ಏನು ಹೇಳ್ಬೇಕಿತ್ತು ನಾನು ಹೇಳಿದೆ ಅಂದಾಗ ಅವ್ರು ಆಶೀರ್ವಾದದಲ್ಲಿ ಬೈದವರು. ಅವ್ರು ಹೇಳಿದ್ರು ಸರಿ ಐತಿ, ಯಾಕೆ ನೀವು ತಪ್ಪು ತಿಳ್ಕೊಂತೀರಿ ಅಂತೇಳಿ ಅವ್ರಿಗೆ ತಿಳಿಯಿತು. ಅದು ಇವತ್ತು ಅದೇ ಸಮಾಜ ಇವತ್ತು ಮಾದರಿನೇ ಬರೆದಿದೆ ಅಂತ ಆಗ್ತದೆ. ಸಂಘ ಹೇಳ್ತದೆ, ಸಮಾಜ ಹೇಳ್ತಾ ಇದೆ. ಹಾಗೆ ಇವತ್ತು ಎಲ್ಲರೂ ಸಹ ಅಲ್ಲಿ ಬಂದ್ಬಿಡೋದು. ಅಳಿಗೋ ಉಳಿಗೋ ಏನು ಗೊತ್ತಿಲ್ಲ. ಮೊನ್ನೆ ಜಾತಿ ಗಣತಿಯಲ್ಲಿ ಈಗ 2 ತಿಂಗಳು ಎಲ್ಲ ಪೇಪರ್ ನೋಡಿದ್ವಿ, ಟಿವಿ ನೋಡಿದ್ವಿ, ಒಂದೊಂದು ಸಮಾಜ ನೋಡ್ತಾ ಇದ್ರು ತಪ್ಪು ಅಂತ ಹಾಕೋದು ಅವರವ್ರ ಭಾವಗಳಿಂದ ನಾವು ಇವತ್ತು ಆ ಪರಿಸ್ಥಿತಿ ಬಂದಿಲ್ಲ. ಇನ್ನು ನಾವೇನು ಯಾರೋ ಜಾತಿವಾದಿಗಳು ಅಂತ ಅಲ್ಲ, ಎಲ್ಲರೂ ಸಹ ಅರ್ಥ ಮಾಡ್ತಿರ್ಬೇಕು ಅಂತಕ್ಕಂಥದ್ದು. ಸ್ವಚ್ಛ ಇಪ್ಪತ್ತು ಚೆನ್ನಮ್ಮ ಸಹ ಏನು ನಾವು ಇದೇ ಥರ ಹೋದವರು ಆಗಬೇಕು ಅಂತ ಅವರ ಕನಸಲ್ಲಿ ಇರ್ತಲ್ಲ. ದೇಶಕ್ಕೋಸ್ಕರ ಹೋರಾಡಿದ ಮಹಿಳೆಗೆ ಆಗಿನ ಕಾಲದಲ್ಲಿ 200 ವರ್ಷ ಯಾಕಂದ್ರೆ ಹೆಣ್ಮಕ್ಳು ಹೊರಗೆ ಈಗಲೇ ಹೆಣ್ಮಕ್ಳು ಬಹಳ ಸಂತೋಷ ಆಗುತ್ತೆ. ನೀವು ಬಂದು ಇವತ್ತು ಇಲ್ಲಿ ಭಾಗವಹಿಸಿಲ್ಲ, ನೀವು ಸಹ ಕಿತ್ತು ಚೆನ್ನ ಮನುಷ್ಯ ಸಾಹಿತ್ಯ ಸಾರ್ಥಕ ಆಯ್ತು. ನಿಜವಾಗ್ಲೂ ಆಕೆ ಆತ್ಮ ಶಾಂತಿ ಸಿಕ್ಕಂತ ಅಂತ ನಾವು ನಾನು ಸಹ ನಿನ್ನೆ ಯಾಕೆ ಯೋಚನೆ ಮಾಡಿ ನಾಳೆ ಕಿತ್ತೂರು ಚೆನ್ನಮ್ಮ ಜಯಂತಿ ಐತಿ, ಮತ್ತು ಅಧ್ಯಕ್ಷ ನಂದೆಯ, ಶಾಸಕ ನಾನೆಯ, ಮತ್ತು ಏನು ಮಾತಾಡ್ಬೇಕಂತ ಗೊತ್ತು. ಏನೇನೋ ಇತ್ತೀಚೆಗೆ.
ಎಲ್ಲ ಮಕ್ಕಳು ನಾವು ಹೇಳಿದ್ರೆ ಎಲ್ಲ ಗಾಂಧೀಜಿದ್ದರು ಎಲ್ಲ ಇವತ್ತೇ ನಾವು 28-30 ಜನ ಸಾಧಕರ ನಾವು ಜಯಂತಿ ಆಚರಣೆ ಮಾಡ್ತೀವಲ್ಲ, ಅವೆಲ್ಲವೂ ಪಾಠಗಳು. ಪಾಠದಲ್ಲಿ ಪುಸ್ತಕ ಇತ್ತು, ಅದನ್ನ ಹೇಳ್ಕೊಡೋದು. ಇವತ್ತು ಯಾವ ಒಂದನೇ ಕ್ಲಾಸ್ LKG ತಗೊಂಡು ಎಲ್ಲವೂ ಸಹ ಮಹಾತ್ಮರ ಚರಿತ್ರೆಯನ್ನು ಹೇಳ್ತಕ್ಕಂಥ ವ್ಯವಸ್ಥೆ ಬಹುಶಃ ದೇಶದಲ್ಲೇ ಮಾಯ ಆಗ್ತದೆ ಅನ್ನಿಸ್ತದೆ. ಇದು ಅನಿವಾರ್ಯ. ಇವತ್ತು ವಿಶೇಷ ಕರ್ನಾಟಕ ರಾಜ್ಯ ಅಂತಂದ್ರೆ ಯಾವುದೇ ಸರ್ಕಾರ ಇರ್ಬೋದು, ಎಲ್ಲ ಮಹತ್ವ 32 ಜಯಂತಿಗಳನ್ನು ತಾಲೂಕು ದಂಡಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಾವು ಆಚರಣೆ, ಅದರಲ್ಲಿ ಕಿತ್ತೂರು ಚೆನ್ನಮ್ಮನೂ ಸಹ ಒಂದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಬಸವಣ್ಣ ಬಹಳ ಸ್ಪಷ್ಟವಾಗಿ ಹೇಳಿದ, ನೀನು ಗೀತೆನೂ ಹೇಳ್ತೀಯ, ನಾಡಗೀತೆ ಹೇಳ್ತೀಯ, ವೇದಗೀತೆ ಹೇಳ್ತೀಯ ಎಲ್ಲ ಹೇಳಪ್ಪ. ನಾನು ರಾತ್ರಿ ಹಂಗೆ ಒಂದು ಗಂಟೆ ಓದಿದೆ ಕಿತ್ತೂರು ಚೆನ್ನಮ್ಮ ಅಂತ 14-11-1878ರಲ್ಲಿ ಜನನ, 2-2-1829ರಲ್ಲಿ ಮರಣ, 51 ವರ್ಷ 51ನೇ ವರ್ಷದಲ್ಲಿ ಅವರು ಕೊನೆ ಉಸಿರೆಳೆದರು. ಕಿತ್ತೂರು ದೇಸಾಯಿ ಬಂದ ಮಲ್ಲಯ್ಯ ಮಲ್ಲಸಜ್ಜನ ಕಿರಿಯ ಪುತ್ರಿಯಾಗಿ ಜನಿಸಿದಂತವರು. ರಾಜಪ್ರಭುತ್ವ ಕಾಲಘಟ್ಟದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಅವಿಸ್ಮರಣೀಯವಾದ ಒಬ್ಬ ವೀರ ರಾಣಿ ಮಹಿಳೆಯಾಗಿದ್ದರು. ಚೆನ್ನಮ್ಮ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸ್ವತಂತ್ರ ಹೋರಾಟ ಕಾರ್ಯವನ್ನು ಮಾಡಿಸಿ ಮೊಟ್ಟ ಮೊದಲ ಮಹಿಳೆಯನ್ನು ಕಂಡ್ರೆ ಅದು ನಮಗೆ ಇದು ಒಂದು ಹೆಮ್ಮೆ ವಿಷಯ ಅಂತಕ್ಕಂಥ ಮಾತನ್ನು ಬ್ರಿಟಿಷರ ವಸಾಹತುಶಾಹಿ ವಿರುದ್ಧ ಸಮರವನ್ನು ಸಾರಿದ ವೀರ ಮಹಿಳೆ. ಭಾರತ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮತ್ತು ಸ್ವಾತಂತ್ರ್ಯ ಚಳವಳಿಗೆ ಚೆನ್ನಮ್ಮ ಮಾದರಿಯಾಗಿದ್ದರು. ಸಂಗೊಳ್ಳಿ ರಾಯಣ್ಣ ಜೊತೆಗೂಡಿ ಬ್ರಿಟಿಷರು ಭಾರತದ ಮೇಲಿನ ಶೋಷಣೆಯ ವಿರುದ್ಧ ನಿರಂತರವಾಗಿ ಹೋರಾಟ ನಡೆಸುವುದರಲ್ಲಿ ಮೂಲಕ ಆಂಗ್ಲರ ಹೆಡೆಮುರಿಯನ್ನು ಕಟ್ಟುವಲ್ಲಿ ಚೆನ್ನಮ್ಮ ಎಂದು ಹೆಸರೇ ಗಳಿಸಿದ್ದರು. ಇತಿಹಾಸ ಪುಟಗಳ ಅಜರಾಮರವಾಗಿ ಉಳಿದಂತರಾಗಿರುವುದು ಕಿತ್ತೂರಾಣಿ ಚೆನ್ನಮ್ಮ. ಕುದುರೆ ಸವಾರಿ, ಬಿಲ್ಲು ವರಸೆ, ಪುರುಷರು ಸಹ ಪುರುಷ ಮಾಡ್ತಕ್ಕಂಥ ಎಲ್ಲ ಸಾಹಸದಲ್ಲೂ ಸಹ ಅವರು ಕರಗತವನ್ನು ಮಾಡಿಕೊಂಡಿದ್ದರು ಅಂತಕ್ಕಂಥ ಮಾತನ್ನು ಸಹ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇನ್ನ ದತ್ತು ಮಕ್ಕಳು ಉಪ್ಪಿನ ಸತ್ಯಾಗ್ರಹ ನಾವಿನ್ನದೆಲ್ಲ ಒಂದು ಕ್ವಿಟ್ ಇಂಡಿಯಾ ಚಳವಳಿ ಭಾರತ ಬಿಟ್ಟು ಚಳವಳಿ ಅದು ಗೊತ್ತಿಲ್ಲ, ಅದು ಇತ್ತೀಚೆಗೆ ಬಂದಂಥವು. ಆದರೆ ಆಗಿನ ಕಾಲದಲ್ಲಿ ಅವರು ಎರಡು ವಿಷಯದಲ್ಲಿ ಬಹಳ ಹೋರಾಡಿದರು ಬ್ರಿಟಿಷರು. ಒಂದು ಸ್ಥಳ ತೆರಿಗೆ ಇತ್ತಂತವರು, ಅದ್ರ ಬಗ್ಗೆ ಹೋರಾಡಿ ವಿಜಯಶಾಲಿ ಆದಂತ ಕಿತ್ತೂರು ಚೆನ್ನಮ್ಮ. ಅದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥದ್ರ ಬಗ್ಗೆಯೂ ಸಹ ವೀರ ಹೋರಾಡಿ ಬ್ರಿಟಿಷರ ಮನಸ್ಸೋಸಿ ಅವರನ್ನು ಅದನ್ನು ಸಹ ಜಾರಿ ತಂದಂತಕ್ಕಂಥ ಮಾತನ್ನ ತನ್ನ ಸಾಕು ಮಗ ಶಿವಲಿಂಗ ಸರ್ಜಾ ದತ್ತು ಪಡೆದು ಬ್ರಿಟಿಷರ ಕಾಲದಿಂದ ಹೋರಾಡಿದ ಬಂದಿ ಬ್ರಿಟಿಷರ ನಿರಂತರ ಸಂಘರ್ಷಕ್ಕೂ ಚೆನ್ನಮ್ಮ ಹೋರಾಡಿ ಹೋರಾಡಿ ಮುನ್ನಡೆಗೆ ಬಂದಂತವರು. ಕೊನೆಯದಾಗಿ ಶಿವಲಿಂಗ ರುದ್ರ ಸರ್ಜ. ತಡಿಯ ಬಂದು ನಿಂತುಕೊಳ್ಳಿಗೆ ತಡಿಯ ನಿಂತು ಕಿತ್ತೂರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಎರಡನೇ ಯುದ್ಧದ ವೀರಮರಣ ಹೊಂದಿದರು ಅಂತ ಹೇಳಿ. ಅವರ ಜೊತೆಗಿದ್ದ ಕೇವಲ ಸ್ವಾತಂತ್ರ್ಯಕ್ಕಾಗಿ ನಿರಂತರವಾಗಿ ಹೋರಾಡಿದರು. ಬ್ರಿಟಿಷರಿಗೆ ಕೋಟೆಯಲ್ಲಿ ಬಂದು ಬ್ರಿಟಿಷರು ಬೈಲಹೊಂಗಲ ಕೋಟೆಯಲ್ಲಿ ಬಂಧಿಸಲಾಗಿ 1029 51 ವಯಸ್ಸಿನ ಕೊನೆಗೆ ಉಸಿರಾಗಿರ್ತಕ್ಕಂಥದ್ದು ಅವ್ರ ಚರಿತ್ರೆ. ಇದು ಸಾಕಷ್ಟು ಅವರ ಬಗ್ಗೆ ಹೇಳ್ತಕ್ಕಂಥ ವಿಷಯಗಳು ಏನೇ ಇದ್ದರೂ ಸಹ ನಾವೊಂದು ಪುಸ್ತಕಗಳನ್ನು ಓದೋ ಮೂಲಕ ಅವರ ಇತಿಹಾಸವನ್ನು ಸಾಹಸವನ್ನು ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ತಮ್ಮ KSRTC bus ನಿಲ್ದಾಣಕ್ಕೆ ಕಿತ್ತೂರಾಣಿ ಚೆನ್ನಮ್ಮ ಹೆಸರಿಡಬೇಕು ಅಂತಕ್ಕಂಥ ಮಾತನ್ನು ತಲುಪಬೇಕು. ಮೊದಲನೇದು, ಈಗ ನಮ್ಮ ಅಧ್ಯಕ್ಷರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಸವಣ್ಣ ಉಪನ್ಯಾಸ ಸಹ ಏನಪ್ಪ ಅದು 3 ಚಿಲ್ಲರೆ ಅದು ಹಿರಿಯ ತಮ್ಮ ಬೇಡಿಕೆ ಏನಂತಂದ್ರೆ, ಒಂದು ಕಿತ್ತೂರಾಣಿ ಚೆನ್ನಮ್ಮನ ಪ್ರತಿಮೆಯನ್ನು KSRTC bus stand ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಹೇಳಿ.
3 ಎಕರೆ 35.
ಕಳೆದ ವರ್ಷ ನಾವು ನೀವೆಲ್ಲ ಸೇರಿದಂಥ ಸಂದರ್ಭದಲ್ಲಿ ಅದೇನು ಶಿವಮೊಗ್ಗ ಎರಡು ಸೇತುವೆ ಆ ಭಾಗದಲ್ಲಿ ನಾವು ಬೋರ್ಡ್ ಹಾಕಿ ಪೂಜೆ ಮಾಡಿದ್ವಿ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಅಂತ, ಹೌದಾ? ಈ ಕಡೆ ಅವರು ಸೇವಲ, ಸಂತ ಸೇವಲ ಅಂತಂದು ಅವರು ಅಲ್ಲಿ ಮಾಡಿದ್ರು. ಈಗ ಅಲ್ಲಿ ಕನಕ ಆಗೈತಿ, ಇಲ್ಲ ಸಂಗೊಳ್ಳಿ ರಾಯಣ್ಣ ಆಗೈತಿ. ಸರ್ವಜ್ಞಂದು ಇಲ್ಲೊಂದ್ಸರಿ ಹಾಕಿದ್ವಿ ನಾವು ಅಲ್ಲಿ ಕೆಳಗಡೆ. ಇವರು ಜಯಂತಿ ದಿವಸ ಹಾಕಿದ್ವಿ. ಇದು ನಾವು ದಾಸರು ನೀವು ಪ್ರಸ್ತಾಪ ಮಾಡಿದಾಗ ಮಾತಾಡಿದ್ವಿ. ನಾವು ಸಮಾಜ ವತಿಯಿಂದ ಅಧ್ಯಕ್ಷ, ನೀವು ಅಧ್ಯಕ್ಷರು, ನೀವು ಲೋಕಲ್ ಅಧ್ಯಕ್ಷರು, ನೀವು ಅರ್ಜಿ ಕೊಡಿ ಪುರಸಭೆ. ಪುರಸಭೆ ಕೊಡ್ಬೇಕಾದ್ರೆ ಅಲ್ಲಿ ಪಾಸ್ ಆಗುತ್ತೆ. ಪುರಸಭೆ ಅದು ಕಿತ್ತೂರು ಚೆನ್ನಮ್ಮ ಸರ್ಕಲ್ ಅಂತ ಅದು ಮಾತ್ರ. ಆಮೇಲೆ ನಾವು ಇನ್ನೊಂದು ಪ್ರತಿಮೆಗೆ ಹೋಗ್ಬೋದು. ಅಲ್ಲಿಗೆ ಸಮಸ್ಯೆ ಇಲ್ಲ. ಹಾಗೆ ಅಲ್ಲಿ ಆಗೈತಿ, ಅದು ಇದು ಐತಿ, ಶಿವಮೊಗ್ಗ ಅಲ್ಲ? ಹಾಂ, ಕೊಟ್ಟೈತಿ ಕಾರಣ ಅದೇ ಅಭಿವೃದ್ಧಿ ಏನಾಗ್ತದೆ ಅಲ್ಲ, ಸಾರಿಗೆ ಹೋಗುತ್ತಾ? ಹಾಂ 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 ಹಂಗಲ್ಲ ಆಗಲ್ಲ. ನೀವು ಒಂದು ಕೆಲಸ ಮಾಡಿ, ಪುರಸಭೆ ಪರವಾಗಿಲ್ಲ ಕಾಪಿ ಐತಾ?
ಅದು ಕೊಡ್ರಿ, ಕೊಡ್ರಿ. ಅದನ್ನು ತಗೊಂಡು ಈ ಥರ ಹಿಂಗೆ ಗೊತ್ತಾಗುತ್ತೆ. ನಾನು ಒಂದು ಲೆಟರ್ ಹಾಕಿ ಈ ಥರ ಹಿಂಗೆ ಹಿಂದದು ಏನು ಹೇಳ್ಬೇಕು, ಇವು ಏನು ಹೇಳ್ಬೇಕು, ಮಂತ್ರಿಗಳು ಏನೋ ಹೇಳ್ಬೇಕು. ಅದು ಏನಕ್ಕೆ ಹೇಳೋದು ಅಲ್ಲಿ ಎಲ್ಲ ಇಡೀ ಇದು ಸಮಾಜದ ಒಬ್ಬ ಒಂದು ಬೇರೆ ಬೇರೆ ಭಾಷೆ ಐತೆ ಅಂತೇಳಿ KSRTCಯಿಂದನೇ ಅದು ಆಗುತ್ತೆ. ಅದು ಸರ್. ಅದಕ್ಕೆ ನಾನು ಒಂದು ಯೋಚನೆ ಮಾಡಿ ನಿಮ್ಗೆ ಹೇಳ್ತೇನೆ, ಮುಂದಿನ ವರ್ಷದೊಳಗೆ ಏನಾದರೂ ಮಾಡಿದ್ರೆ ಇದು ಸರ್ಕಾರದ ಆಗ್ತಕ್ಕಂಥದ್ದು ಪ್ರಯತ್ನ ಮಾಡ್ತೀನಿ. ನಾನೇನು ಎರಡು ಕೈ ಎತ್ತಿ ಬಗ್ಗೆ ಮಾತಾಡಿ. ಇದಕ್ಕೆ ಇದು ಅಲ್ಲಿಗೆ ಸಮಸ್ಯೆ ಇಲ್ಲ. ನಾನು ಮುಂದಿನ ವರ್ಷದೊಳಗೆ ಈಗ ರೋಡ್ ಮಾಧ್ಯಮ ಸ್ವಲ್ಪ ಸಮಸ್ಯೆ ಇತ್ತು, ಅದೇ ಆಗ್ತೇ ಆಗಿದೆ, ಸರಿ ಆಗಿದೆ. ಆ ಕಡೆಯಿಂದ ನಿಂತು ಕಿತ್ತೂರು ಚೆನ್ನಮ್ಮಿಗೂ ಈ ಕಡೆ ಸಂತ ಸೇವಾ ಅವೆರಡಕ್ಕೂ ಸಹ ನಾನು ಗಾಡಿ ಮಾಡಿಸ್ಕೊಡ್ತೀನಿ. ಕ್ಲೀನ್ ಮಾಡಿಸಿ ಗಾಡಿ ಮಾಡಿ ದುಡ್ಡಲ್ಲಿ ಬೆಂಚು ಹಾಕ್ತೀನಿ. ಆಮೇಲೆ ಬೇಕಾದ್ರೆ ಪ್ರತಿದಿನ ಬೇಕಾದ್ರೆ ಹೊಸ ಸಮಾಜದಲ್ಲಿ ಸಿಗಂದ್ರೆ ಅದನ್ನು ತಕ್ಕಂತೆ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತು ನನ್ನೊಂದು ಸಂಪೂರ್ಣವಾಗಿ ಸಹಕಾರ.
ಈಗ ಸರ್, ಅದು 3 ಎಕರೆ 35 ಗುಂಟೆ DC ಅವರು.
ಬಿಟ್ಬಿಡ. ಇನ್ನು ಮುಂದಿನ ದಿನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ಎರಡೂ ತಾಲೂಕು ಕ್ಷೇತ್ರದ ಜನತೆ ವಿನಂತಿ ಮಾಡ್ಕೊಂಡು.